ನಾಡಪ್ರಭು ಕೆಂಪೇಗೌಡ ಅವರ ಐನೂರ ಹದಿನೈದನೇ ಜನ್ಮ ಜಯಂತಿ ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರು ಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಸೋಮವಾರ ನಡೆಯಿತು. ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳು ಉದ್ಘಾಟಿಸಿದರು. ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ಮೆಹರ್ ತಾಜ್ ಬಾಬು, ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹೊಸಮನಿ ರಂಗನಾಥ್, ಸದಸ್ಯ ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಜಯಕುಮಾರ್, ಮಂಜುನಾಥ ಸ್ವಾಮಿ, ಜೆಡಿಎಸ್ ಯುವ ಮುಖಂಡ ಕೆಸಿ ರಂಗನಾಥ್, ಡೈರಿ ರಂಗನಾಥ್, ರಾಜಣ್ಣ, ತಮ್ಮಣ್ಣ, ನಿರಂಜನ್, ಮಂಜುನಾಥ ಗುಪ್ತಾ, ಕುಮಾರ್, ವೀರಕ್ಯಾತಪ್ಪ, ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಿದ್ದರಾಮಯ್ಯನವರು ಮತ್ತು ಅವತ್ತಿನ ಸಚಿವರಾಗಿರುವಂಥ ಶಿವಕುಮಾರ್ ಇವರೆಲ್ಲರೂ ಕೂಡ ಅಭಿನಂದನೆಯನ್ನು ತಿಳಿಸ್ಬೇಕಾಗ್ತದೆ. ಅವರೆಲ್ಲರೂ ಸೇರೇನೆ ಆ ಒಳ್ಳೆಯ ನಿರ್ಧಾರಗಳನ್ನು ಮಾಡಿದ್ರು. ಮತ್ತು ಅಷ್ಟೇ ಮಾಡಿದ್ರೆ ಸಾಕ ಹಾಗೆ ಅಂತೇಳಿ ನಾವು ಯೋಚನೆ ಮಾಡಿ ಮತ್ತೆ ಬೇರೆ ಬೇರೆ ಸರ್ಕಾರಗಳು ಕೆಂಪೇಗೌಡರ ವಿಷಯದಲ್ಲಿ ಯಾರೂ ಕೂಡ ತಾರತಮ್ಯ ತೋರಿಸಲಿಲ್ಲ. ಆ ನಂತರ ಬಂದಂಥ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿರವರು, ಉಳಿದಂಥ ಎಲ್ಲ ಸರ್ಕಾರಗಳು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿ ಅಂತೇಳಿ ನಾವು ಹೆಸರಿಸಬೇಕು ಅಂತ ಕೇಳಿಕೊಂಡಾಗ ಅದನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿ ಅಂತೇಳಿ ಮಾಡಿಕೊಟ್ರು, ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಬಹು ಎತ್ತರದ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಕೇಳಿಕೊಂಡು ಏರ್ಪೋರ್ಟ್ನಲ್ಲೇ ನಮಗೆ ಜಾಗ ಕೊಟ್ಟು ನೂರ ಎಂಟು ಅಡಿ ಪೀಠ ಎಲ್ಲ ಸೇರಿದ್ರೆ ನೂರ ಇಪ್ಪತ್ತ್ಮೂರು ಅಡಿ ಆಗುತ್ತದೆ. ಅಂಥ ದೊಡ್ಡ ಪುತ್ಥಳಿಯನ್ನು ಕೂಡ ನಿರ್ಮಾಣ ಮಾಡಿಕೊಟ್ರು. ಅದನ್ನು ಗೌರವನೀಯ ಪ್ರಧಾನಿಗಳಾದಂಥ ಮೋದಿಯವರು ಬಂದು ಅನಾವರಣ ಮಾಡಿದ್ರು. ಆ ಕೆಂಪೇಗೌಡರ ಸ್ಮರಣೆಯನ್ನು ಮಾಡ್ತಾ ಕೆಂಪೇಗೌಡರನ್ನ ಪ್ರಸ್ತುತಗೊಳಿಸುವಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಬೇಕು. ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು, ನಮ್ಮ ಬೇಡಿಕೆ ಇದೆ. ಪಾರ್ಲಿಮೆಂಟಲ್ಲಿ ಈಗ ಹೇಗೆ ಭಾಳ ದೊಡ್ಡ ದೊಡ್ಡ ಮಹನೀಯರ ಪ್ರತಿಮೆಗಳನ್ನು ನೀವು ನಿಲ್ಲಿಸಿದ್ದೀರಿ, ಅದೇ ರೀತಿ ಕೆಂಪೇಗೌಡರ ಪ್ರತಿಮೆಯನ್ನು ಕೂಡ ಪಾರ್ಲಿಮೆಂಟ್ನ ಒಂದು ಮುಖ್ಯ ಯಾವುದಾದ್ರೂ ಒಂದು ಮುಖ್ಯ ಜಾಗದಲ್ಲಿ ನಿಲ್ಲಿಸಬೇಕು. ನಾವು ಕೇಳಿದ್ವಿ, ವಿಧಾನಸೌಧದ ಮುಂದೆ ನೀವೊಂದು ಪ್ರತಿಮೆ ಮಾಡಬೇಕು ಅಂತ. ಕಳೆದ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರಿಗೆ ನಾನೇ ಅರ್ಜಿ ಕೊಟ್ಟೆ. ಮತ್ತು ಯಡಿಯೂರಪ್ಪ ಅವ್ರಿಗೆ ಹೇಳಿದೆ. ಯಡಿಯೂರಪ್ಪ ಅವ್ರ ಪಾಪ ಆಗಲಿಲ್ಲ ಅವ್ರ ಕೈಲಿ ಮಾಡಲಿಕ್ಕೆ. ಆದರೆ ಬಸವರಾಜ ಬೊಮ್ಮಾಯಿರವರು ಒಂದು ಕಡೆ ಮುಖ್ಯ ದ್ವಾರದಲ್ಲಿ ಒಂದು ಕಡೆ ಬಸವಣ್ಣವರ ಪುತ್ಥಳಿಯನ್ನು, ಇನ್ನೊಂದು ಕಡೆ ಮಹಾರಾಜ ಕೆಂಪೇಗೌಡರ ಪುತ್ಥಳಿಯನ್ನು ಮಾಡೋದ್ರ ಮೂಲಕ ಅವರಿಬ್ಬರೂ ಮಹನೀಯರಿಗೆ, ಒಬ್ಬ ದೊಡ್ಡ ಮಾನವ ಮಾನವತಾವಾದಿ, ಇನ್ನೊಬ್ಬ ಅಭಿವೃದ್ಧಿಯ ಪ್ರಗತಿಯ ಸಮಾನತೆಯ ಅಧಿಕಾರ ಕೆಂಪೇಗೌಡರ ಇಬ್ಬರ ಪುತ್ಥಳಿಯನ್ನು ಕೂಡ ಅನಾವರಣ ಮಾಡಿದ್ರು. ನಾನು ಆಗಾಗ್ಗೆ ಹೇಳಿದೆ, ಯಾರು ಕೂಡ ಯಾವ ಸರ್ಕಾರ ಕೂಡ ಕೆಂಪೇಗೌಡರ ವಿಷಯದಲ್ಲಿ ತಾರತಮ್ಯ ಮಾಡಲಿಲ್ಲ. ಅದಕ್ಕೆ ಮುನ್ನುಡಿ ಹಾಕೊಟ್ಟಂಥವ್ರು ಸಿದ್ದರಾಮಯ್ಯನವರು. ಅದರಿಂದ ಎಲ್ಲ ಸರ್ಕಾರಗಳಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಯನ್ನು ತಿಳಿಸ್ತಾ, ಕೆಂಪೇಗೌಡರ ಇನ್ನುಳಿದ ಕೆಲಸಗಳು ಪಠ್ಯಕ್ರಮದಲ್ಲಿ ಅವರ ಹೆಸರನ್ನು ತರುವಂಥದ್ದು ಇರ್ಬೋದು, ಅಥವಾ ಇವತ್ತು ಬಹಳಷ್ಟು ಶಾಸನಗಳು ಕೆಂಪೇಗೌಡರು ಆ ವಿಷಯವಾಗಿರುವಂಥ ಶಾಸನಗಳು ಸುಮಾರು ನೂರ ಮೂವತ್ತು ಮೂವತ್ತೈದಕ್ಕೂ ಹೆಚ್ಚು ಶಾಸನಗಳು ಕೂಡ ಇವತ್ತು ನಮಗೆ ಕಾಣ್ತಾ ಇದ್ದಾವೆ. ಅದನ್ನು ಪ್ರಿಸರ್ವ್ ಮಾಡ್ತಾರೋ ಅಂತ ಕೆಲಸ ಆಗಲಿಲ್ಲ. ಹಾಗಾಗಿ ಕೆಂಪೇಗೌಡ ಅಧ್ಯಯನದ ಪೀಠದ ಮೂಲಕ ಆ ಎಲ್ಲ ಶಾಸನಗಳು ಮತ್ತು ವಸ್ತುಗಳೇನಿದ್ದಾವೆ ಅದನ್ನು ತಂದು ಶೇಖರಣೆ ಮಾಡುವಂಥ ಕೆಲಸಗಳನ್ನ ಸರ್ಕಾರ ಮಾಡಬೇಕಾಗ್ತದೆ. ಅದರಿಂದ ಇನ್ನು ಉಳಿದ ಎಲ್ಲ ಕೆಲಸಗಳು ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಮಾಡಲಿ. ಅವರ ಹೆಸರುಗಳಲ್ಲಿ ಬಹಳ ದೊಡ್ಡ ದೊಡ್ಡ ಯೋಜನೆಗಳನ್ನು ಈ ರಾಜ್ಯಕ್ಕೆ ಸರ್ಕಾರಗಳು ಕೊಡಲಿ ಹಾಗೆ ಅಂತೇಳಿ ಭಗವಂತ ಶಕ್ತಿಯನ್ನು ಎಲ್ಲ ಸರ್ಕಾರಗಳಿಗೆ ಆ ಮನಸ್ಸನ್ನು ಕೊಡಲಿ. ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು, ಆರೋಗ್ಯಪೂರ್ಣ ಬದುಕನ್ನು ಭಗವಂತ ಓಂಕಾರೇಶ್ವರ ಸದಾ ಕರುಣಿಸಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ.